ಇನ್ನು ಪಾಪ ಪಾಂಡು ಸೀರಿಯಲ್ನಲ್ಲಿ ಅದ್ಭುತವಾದಂಥ ಅಮೋಘವಾದಂಥ ಅಭಿನಯ ಮಾಡ್ತಿದ್ದಂಥ, ಅದು ಶಾಲಿನಿ ತಮ್ಮನ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಂಥ ಗೋಪಿ ಗೋಪಿ ಎಂಬ ಪಾತ್ರವನ್ನು ಮಾಡ್ತಿದ್ದರು. ಇವರು ನಿಜವಾದ ಹೆಸರು ವಿಕ್ರಮ್ ಸೂರಿ ಅಂತ. ಸದ್ಯ ಇವರು ಸಿನಿಮಾ ರಂಗದಿಂದ ಅದೇ ಸೀರಿಯಲ್ ಇನ್ನು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಹಾಗಾದರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನು ವಿಕ್ರಮ್ ಸೂರಿ ಅವರು ಅದ್ಭುತವಾದಂಥ ಅಮೋಘವಾದ ಅಭಿನಯ ಮಾಡ್ತಿದ್ದರು. ಇನ್ನು ನಮ್ಮ ಬಾಲ್ಯದ ದಿನಗಳನ್ನು ನೆನಪಿಸುವಂಥ ಸೀರಿಯಲ್ಗಳನ್ನು ಕೂಡ ಮಾಡ್ತಿದ್ರು ಅಂತ ಹೇಳ್ಬೋದು. 2000ನ ಇಸ್ವಿಯಿಂದ ಬಂದಂಥ ಪಾತು ಸಾತು, ಪಾಪ ಪಾಂಡು, ಸಿಲಿಲಲ್ಲಿ, ವೆಂಕಟರಮಣ ಗೋವಿಂದ, ವಟಾರ, ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಅಭಿನಯಿಸುತ್ತಿದ್ದವರು ಏಕಾಏಕಿ 20 ವರ್ಷದಿಂದ ಕಣ್ಮರೆ ಸಾಗಿ ಹೋಗ್ತಾರೆ. ಅಂದರೆ ಬರೋಬ್ಬರಿ 2005ರಿಂದಲೂ ಕೂಡ ಕಣ್ಮರೆಯಾಗಿ ಹೋದ್ರು ಅಂತ ಹೇಳ್ಬೋದು. ಇನ್ನು ಇವ್ರನ್ನ ನೋಡಿ ನಮ್ಮ ಬಾಲ್ಯ ದಿನಗಳನ್ನು ಕಳೆದಂಥ ದಿನಗಳು ಕೂಡ ಇಂದಿಗೂ ಸಹ ನೆನಪಾಗುತ್ತೆ. ಇಂಥ ಸೀರಿಯಲ್ಗಳು ಇವತ್ತು ಬರೋದಿಲ್ವಲ್ಲ ಅಂತ ಎಷ್ಟೋ ಜನ ನೊಂದುಕೊಂಡಿದ್ದು ಕೂಡ ಇದೆ. ಈ ಸೀರಿಯಲ್ಗಳನ್ನು ಮರು ಟೆಲಿಕಾಸ್ಟ್ ಮಾಡಿ ಅಂತ ಕೇಳಿಕೊಂಡಿದ್ದ ಜನಗಳು ಒಂದಷ್ಟು ಜನ ಇದ್ದಾರೆ ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ನಟ ಈಗ ಸ್ವಂತ ಉದ್ಯಮವನ್ನು ಮಾಡ್ಕೊಂಡಿದ್ದಾರೆ ಮತ್ತು ಭರತನಾಟ್ಯ ಕಲಾವಿದರಾಗಿದ್ದಾರೆ. ಭರತನಾಟ್ಯವನ್ನು ಹೇಳ್ಕೊಡ್ತಾ ಈಗ ಜೀವನವನ್ನು ಕೂಡ ಸಾಗಿಸ್ತಿದ್ದಾರೆ. ಸಿನಿಮಾ ರಂಗದಲ್ಲಿ ಅವಕಾಶಗಳ ಕೊರತೆ ಉಂಟಾಗಿ ಇವತ್ತಿನ ಸ್ಥಿತಿಯನ್ನು ನೋಡಿದಂಥ ಸಿನಿಮಾ ರಂಗದಿಂದ ಸ್ವಂತ ಉದ್ಯಮವನ್ನೇ ಮಾಡಿಕೊಂಡು ಇವತ್ತು ಜೀವನವನ್ನು ಸಾಗಿಸ್ತಿದ್ದಾರೆ ನಟ ವಿಕ್ರಮ್ ಸೂರ್ಯ ಅಂತ ಹೇಳ್ಬೋದು. ಆದರೆ ಗೋಪಿಯಾಗಿ ನಮ್ಮ ಮನಸ್ಸಿನಲ್ಲಿ ಅಂದಿಗೂ ಕೂಡ.